ಪ್ರಾಥಮಿಕ ಹಂತದಲ್ಲೇ ಕಾಯಿಲೆ ಗುಣಪಡಿಸಿ ಆರೋಗ್ಯ ಕಾಪಾಡಿಕೊಳ್ಳಿ, ಡಾಕ್ಟರ್ ಶಂಶುದ್ದೀನ್ ಕರೆ. ರಾಯಚೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಸರಕಲ್ ಮತ್ತು ಪಿಪಿಎಚ್ಎಫ್ ಅನುಷ್ಠಾನಗೊಳಿಸುತ್ತಿರುವ ಜಿಇ ಹೆಲ್ತ್ ಕೇರ್ ಸಂಯುಕ್ತಾಶ್ರಯದಲ್ಲಿ ಉಚಿತ ಮಹಿಳಾ ಕ್ಷೇಮ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೊತ್ತದೊಡ್ಡಿ ಗ್ರಾಮದಲ್ಲಿ ಡಾಕ್ಟರ್ ಶಂಶುದ್ದೀನ್ ಉದ್ಘಾಟಿಸಿದರು. ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಸರಕಲ್ ವೈದ್ಯಾಧಿಕಾರಿ ಡಾಕ್ಟರ್ ಶಂಶುದ್ದೀನ್ ಉದ್ಘಾಟಿಸಿ ಮಾತನಾಡಿದವರು, ನಮ್ಮ ಗ್ರಾಮಗಳಲ್ಲಿ ಹಾವು ಕಡಿತಕ್ಕೆ ಜನರು ನಾಟಿ ಔಷಧಿಯನ್ನ ತೆಗೆದುಕೊಂಡು ಸಾವಿಗೆ ತುತ್ತಾಗುತ್ತಿದ್ದಾರೆ. ಸರ್ಕಾರದಲ್ಲಿ ಹಾವು ಕಡಿತಕ್ಕೆ ಔಷಧಿಯನ್ನ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಇದೆ ಮತ್ತು ಆರೋಗ್ಯ ಇಲಾಖೆಯ ಸಹಕಾರದೊಂದಿಗೆ ಸಾರ್ವಜನಿಕರಿಗೆ ಉಚಿತವಾಗಿ ಬಿಪಿ ಶುಗರ್ ತಪಾಸಣೆ, ಎಚ್ಬಿ ತಪಾಸಣೆ, ಕಣ್ಣು ತಪಾಸಣೆ, ಹಲ್ಲು ತಪಾಸಣೆ, ಪೌಷ್ಟಿಕ ಆಹಾರದ ಬಗ್ಗೆ ಮಾಹಿತಿ, ಸ್ತ್ರೀರೋಗ ತಜ್ಞರಿಂದ ಮಹಿಳಾ ತಪಾಸಣೆ ಹಾಗೂ ಎಲ್ಎಫ್ಟಿ, ಆರ್ಎಫ್ಟಿ, ಎಚ್ಬಿಎಂಸಿ ತಪಾಸಣೆಯನ್ನ ಉಚಿತವಾಗಿ ಈ ಸಂಸ್ಥೆಯು ನಮ್ಮ ಸಹಯೋಗದೊಂದಿಗೆ ಹಮ್ಮಿಕೊಂಡಿದೆ. ಈ ಶಿಬಿರದಲ್ಲಿ ಪ್ರಾಥಮಿಕ ಹಂತದಲ್ಲೇ ಕಾಯಿಲೆಗಳ ತಪಾಸಣೆ ನಡೆಸಿ ಸೂಕ್ತ ಚಿಕಿತ್ಸೆ ಪಡೆದುಕೊಳ್ಳಲು ಗ್ರಾಮಸ್ಥರಿಗೆ ಆರೋಗ್ಯ ತಪಾಸಣೆ ಲಾಭದಾಯಕವಾಗಿದೆ ಎಂದು ತಿಳಿಸಿದರು.
ಮಾಡಿದ್ರು. ಇದಕ್ಕಿಂತ ಮುಂಚೆ ಉಡುಮಲ್ ಖಾನಪುರಲ್ಲಿ ಎಲ್ಲಾ ವಿಲೇಜ್ ಅಲ್ಲಿ ಮಾಡ್ಕೊಂಡ್ ಬಂದಿದಾರಂತೆ. ಇಲ್ಲಿ ಬಂದಾಗಿಂದ ಅವರು ನಮ್ಮ ಎಲ್ಲ ವಿಲೇಜ್ಗಳಿಗೆ ಹೋಗಿ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡ್ತಿದ್ದಾರೆ. ಒಳ್ಳೆ ಒಳ್ಳೆ ಎನ್ ಸಿ ಡಿ ಕ್ಯಾಂಪ್ಗಳನ್ನು ಮಾಡಿ. ಆ, ಈಗ ಮೇಡಮ್ ಈಗ ಆಲ್ರೆಡಿ ಮಾತಾಡಿದ್ರು, ಮೇಲೆ ಏನಾದ್ರು ಗಾಯ ಆದ್ರೆ ರೋಗ ಆದ್ರೆ ಗೊತ್ತಾಗುತ್ತೆ. ದೇಹದಲ್ಲಿ ಕೆಲವೊಂದು ಕಾಯಿಲೆ ಆದ್ರೆ ಅದು ತುಂಬಾ ಜಾಸ್ತಿ ಆದಾಗ ಮಾತ್ರ ನೀವು ಹೊರಗಡೆ ಬಂದ್ ಬಂದ್ ಮಾ- ತೋರಿಸ್ತೀರಿ. ಸ್ಕ್ರೀನಿಂಗ್ ಅಂತೀವಿ. ಸ್ಕ್ರೀನಿಂಗ್ ಅಂದ್ರೆ ಆ ರೋಗ ಸ್ವಲ್ಪ ಮಟ್ಟದಲ್ಲಿರುವಾಗಲೇ ನಾವು ಬಂದು ಅದಕ್ಕೆ ಪರೀಕ್ಷೆ ಮಾಡಿದಾಗ ಗೊತ್ತಾಗುತ್ತೆ. ಅದಕ್ಕೆ ಅವಾಗಲೇ ಗೊತ್ತಾದ್ರೆ ನಾವು ಏನಾದ್ರೆ ಆ, ಸೂಕ್ತ ಚಿಕಿತ್ಸೆ ಕೊಡೋದ್ರಿಂದ ಅದನ್ನ ಪ- ಪರಿಹಾರ ಮಾಡ್ಬೋದು. ತುಂಬಾ ಜಾಸ್ತಿ ಆಗಿದ್ರೆ ಏನಾಗುತ್ತೆ, ಯಾವುದೇ ರೋಗ ಇರಲಿ ಅದು ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಸರಿಯಾಗಿ ಸಫಲ ಕೊಡಲ್ಲ. ಒಂದು ಎರಡನೇದೇನಂದ್ರೆ, ಈಗ ನಿಮ್ಗೆಲ್ಲ ಗೊತ್ತಿರೋಂಗೆ ಆ ನಿಮ್ಮ ಇದರ ಇದ್ದ ಒಂದು ಕಾಟಮಳಿ, ಈ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಮ ಊರಿಗೆ ಪಕ್ಕದಲ್ಲಿದೆ ಒಂದು ಕಾಟಮಳಿ, ಹೌದಾ? ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ? ಎಷ್ಟು ಕಿಲೋಮೀಟರ್ ಆಗುತ್ತೆ ಒಂದು ಕಾಟಮಳಿ? ನಿಮ್ಗೆ ಕೇಳ್ತಾ ಇರೋದು ಎರಡು ಕಿಲೋಮೀಟರ್. ಹಾ, ಅಲ್ಲಿ ಹಾವು ಕಡಿದ್ರೆ ಏನೋ ಔಷಧ ಹಾಕ್ತಾರಂತಲ್ಲ, ಹೌದಾ? ಹ್ಮ್, ಎಲ್ಲಾ ಕೇಸ್ಗಳು ಅಲ್ಲೇ ಹೋಗ್ತವೆ ನಮ್ಮ. ಸೊ ದಯವಿಟ್ಟು ತಿಳ್ಕೊಳ್ರಿ, ಹಾವು ಕಡಿದ್ರೆ ಔಷಧಿ ನಮ್ಮಲ್ಲಿ ಇಂಜೆಕ್ಷನ್ ಇರ್ತವೆ, ಎಲ್ಲಾ ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಇದೆ. ಇಲ್ಲಿ ನಿಮಗೆ ಇಮಿಡಿಯೇಟ್ ಆಗಿರೋದು ಅರ್ಕೆರ, ಮಸರಕಲ್ಲಿ ದೂರ ಆಗುತ್ತೆ. ಎಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಹಿಡಿದು ಸಮುದಾಯ ಆರೋಗ್ಯ ಕೇಂದ್ರ, ತಾಲೂಕು ಹಾಸ್ಪಿಟಲ್, ಜಿಲ್ಲಾ ಆಸ್ಪತ್ರೆ ಎಲ್ಲದರಲ್ಲಿ ಹಾವು ಕಡಿದ್ರೆ ಔಷಧ ಇರುತ್ತೆ. ಹಾವು ಕಡಿದ ತಕ್ಷಣ ನೀವು ಹಾಸ್ಪಿಟ್ಲ್ಗೆ ಬಂದು ಔಷಧ ಹಾಕೊಂಡು ಆಮೇಲೆ ನಿಮ್ದು ಹೊನ್ಕಾಟಮಳ್ಳಿ ನೀರಿದೆ ಇನ್ನೊಂದಿದೆ ಹಾಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು ಒಂದು ಒಂದ್ ಎರಡು ತಿಂಗಳ ಹಿಂದೆ ಒಂದ್ ಮಗು ಕೂಡ ಇಲ್ಲೇ ಕೊದ್ದೊಡ್ಡಿಲಿ ಹಾವು ಕಡದೆ ಸತ್ತೋಯ್ತು, ನನಗೆ ಗೊತ್ತಿರೋಂಗೆ. ಅರ್ಕೆರಾಗ ಹೋಗಿ ಆಮೇಲೆ ದೇದ್ರಿಗೆ ಹೋಗಿ ಆನ್ the way expired ಆಯ್ತು. ಯಾಕಂದ್ರೆ ನಾವು ಇಮಿಡಿಯೇಟ್ ಆಗಿ ಔಷಧ ಹಾಕಿದ್ರೆ ಅದನ್ನ ಜೀವ ಉಳಿಸ್ಬೋದು.
ಅದು ನೀರೇನ್ ಹಾಕ್ತಾರಲ್ಲ, ಅದು ನಿಮ್ಮ ನಂಬಿಕೆ. ನಾನು ನಂಬಿಕೆಗೆ ಏನು ವಿರೋಧ ಮಾಡಲ್ಲ. ಸುತ್ತ ಹಳ್ಳಿಯವರು ಇದ್ದಾರೆ. ಸೊ ದಯವಿಟ್ಟು ಇದ್ರ ಬಗ್ಗೆ ನಾವು ಕೂಡ ಸುಮಾರು ಬ- ಎಲ್ಲ ಕ್ಯಾಂಪ್ಗಳೆಲ್ಲ ಮಾಡಿ ಹೇಳ್ತಾ ಇದೀವಿ. ಆ, ಅವ್ರಿಗೆಲ್ಲ ಕರೆದು ಕೂಡ ಹೇಳಿದೀವಿ ಒನ್ ಕಟ್ ಮಳ್ಳಿ ಅವ್ರಿಗೆ. ಬಟ್ ಅದು ಸ್ಟಾಪ್ ಆಗ್ತಿಲ್ಲ. ಸೊ ಹಂಗಾಗಿ ಇದ್ರ ಬಗ್ಗೆ ಒಂದು ಹೆಚ್ಚಿನ ಒಂದು ಗಮನ ಕೊಡ್ರಿ. ಎರಡನೇದ್ದು ಅಂದ್ರೆ ಎನಿ ಅನಿಮಲ್ ಬೈಟ್ ಅಂತ ಮತ್ತೆ ನಾಯಿ ಕಡಿತ, ನ- ನಾಯಿಗಳ ತುಂಬಾ ಆಗಿದಾವಲ್ಲ, ಸ್ಟ್ರೀಟ್ ಡಾಗ್ಸ್. ನೀವು ಅದು ಒಂದು ಏನು ಹೊಡೆದಿಲ್ಲ ಅಂದ್ರು ಏನ್ ಮಾಡಿಲ್ಲ ಅಂದ್ರು ಕ- ಕಡಿತವೆ. ಆ ಟೈಮಲ್ಲಿ ಏನ್ ಮಾಡ್ತೀರಾ? ಆ, ಅಲ್ಲೇ ಆ- ಯಾ- ನಿಮ್ಮ ಊರಲ್ಲಿ ಯಾವ್ದೋ ಆರ್ ಎಂ ಪಿ ಡಾಕ್ಟರ್ ಅಂತ ಇರ್ತಾರೆ, ಅಲ್ಲೇ ಏನೋ ಇಂಜೆಕ್ಷನ್ ಮಾಡಿಸ್ಕೊಂಡು ಅಲ್ಲೇ ಔಷಧ ಮಾಡ್ಕೊಂಡು ಏನೋ ಮಾಡ್ತೀರಾ. ಆಮೇಲೆ ರೇಬಿಸ್ ಕಾಯಿಲೆ ಅಂತ ಆಗುತ್ತೆ. ರೇಬಿಸ್ ಕಾಯಿಲೆಗೆ ಔಷಧ ಇಲ್ಲ, ಎಲ್ಲ ಗೊತ್ತಿರಲಿ. ರೇಬಿಸ್ ಕಾಯಿಲೆಗೆ ಔಷಧ ಇಲ್ಲ. ರೇಬಿಸ್ ಬರ್ಲಾರ್ದಂಗೆ ನಾವು ಮಾಡ್ಕೊಳ್ಬೇಕಾಗಿತ್ತು. ಆಂಟಿ ರೇಬಿಸ್ ವ್ಯಾಕ್ಸಿನ್ ಅಂತ ಇರುತ್ತೆ, ಇಂಜೆಕ್ಷನ್. ಅದ್ರ ಕೂಡ ಒಂದ್ ನಾಲ್ಕು ಇಂಜೆಕ್ಷನ್ ಇರ್ತವೆ. ಅದನ್ನು ಕೂಡ ಎಲ್ಲಾ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಉಚಿತವಾಗಿ ಸಿಗುತ್ತೆ, ಅದನ್ನು ಕೂಡ ಹಾಕೊಳ್ಳಿ. ಮೂರನೇದೇನಂದ್ರೆ ಈಗ ಎಲ್ಲರಿಗೆ ಬಿ ಪಿ ಶುಗರ್ ಎಲ್ಲರಿಗೆ ಕಾಮನ್ ಆಗ್ಬಿಟ್ಟಾವ್. ಅವಾಗೆಲ್ಲ ವಯಸ್ಸಾದವ್ರಿಗೆ ಬರ್ತಿತ್ತು, ಹೌದಾ? ಈಗೆಲ್ಲ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆಲ್ಲ ಬರ್ತಾ ಇದೆ. ಹಂಗಾಗಿ ನಾವು ಕೂಡ ಮೂವತ್ತು ವರ್ಷ ಮೇಲ್ಪಟ್ಟವರಿಗೆ ಸ್ಕ್ರೀನಿಂಗ್ ಮಾಡ್ತಾ ಇದೀವಿ ಹೆಲ್ತ್ ಕ್ಯಾಂಪ್ಗಳನ್ನು. ಇಲ್ಲೇ ನಿಮ್ ಕೊದ್ದೊಡ್ಡಿಯಲ್ಲಿ ನಮ್ಮ ಉಪಕೇಂದ್ರ ಇದೆ, ಹೌದಾ? ಉಪಕೇಂದ್ರ ಇದೆಯಲ್ಲ, ಸ- ಸರ್ಕಾರಿ ಆಸ್ಪತ್ರೆ ಇದೆ ಚಿಕ್ಕದು, ಗ್ರಾಮ ಪಂಚಾಯತಿ ಪತ್ರ ಪಕ್ಕದಲ್ಲಿ ಇದೆಯಲ್ಲ, ಅಲ್ಲಿ ಅವರು ಸಿಬ್ಬಂದಿ ಕೂಡ ನಿಮಗೆ ಮೂವತ್ತು ವರ್ಷ ಮೇಲ್ಪಟ್ಟವರಿಗೆ ಬಿ ಪಿ ಶುಗರ್ ಟೆಸ್ಟ್ ಮಾಡ್ತಾರೆ.
ಗ್ರಾಮ ಪಂಚಾಯತ್ ಹತ್ತಿರ.
ಜೊತೆ ಜೊತೆಗೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಕರ್ನಾಟಕ ಸರ್ಕಾರದ್ದು ಒಂದು ಆ, ಯೋಜನೆ ಗೃಹ ಆರೋಗ್ಯ ಅಂತೇಳಿ ಈಗ ಆಲ್ರೆಡಿ ಒಂದು ಮೂರ್ನಾಲ್ಕು ತಿಂಗಳಾಗಿದೆ ಲಾಂಚ್ ಆಗಿ. ಈ ವಾರದಲ್ಲಿ ಎರಡು ದಿನ ಎಲ್ಲಾ ವಿಲೇಜ್ಗೆ ಹೋಗ್ತಾರೆ ಅವ್ರು ಎಲ್ಲ. ಒಂದ್ ಒಂದ್ ವಿರ- ಒಂದಿನ ಈ ಕಡೆ, ಒಂದಿನ ಒಂದ್ ಕಟ್ ಮಾಡಿ, ಒಂದಿನ ಈ ಕಡೆ ಕಾಚಾಪುರ್, ಈ ತರ ಹೋಗಿ ಎಲ್ಲ ಏನ್ ಮಾಡ್ತಾರೆ, ಸ್ಕ್ರೀನಿಂಗ್ ಮಾಡ್ತಾರೆ. ಬಿ ಪಿ ಶುಗರ್ ಮತ್ತೆ ಕೆಲವೊಂದು ಕ್ಯಾನ್ಸರ್, ಆಯ್ತಾ? ಅದನ್ನೆಲ್ಲ ಅರ್ಲಿ ಸ್ಟೇಜ್ ಅಲ್ಲಿ ಇದ್ರೆ ನಾವು ಡಿಟೆಕ್ಟ್ ಮಾಡಿ ಅದಕ್ಕೇನು ಸೂಕ್ತ ಎಲ್ಲಿ ರೆಫರ್ ಮಾಡಬೇಕು ಅದನ್ನ ರೆಫರ್ ಮಾಡಿ ಟ್ರೀಟ್ಮೆಂಟ್ ಕೊಡಿಸ್ತೇವೆ. ಈಗ ಆಲ್ರೆಡಿ ಸ್ಟಾರ್ಟ್ ಆಗಿ ಒಂದು ಮೂರು ತಿಂಗಳಾಗಿದೆ, ಎಫೆಕ್ಟಿವ್ ಆಗಿ ನಡೀತಾ ಇದೆ. ವಾರದಲ್ಲಿ ಎರಡು ದಿನ ನಿಮ್ಮ ವಿಲೇಜ್ಗಳಿಗೆಲ್ಲ ಬರ್ತಾರೆ. ಆ ಟೈಮಲ್ಲಿ ದಯವಿಟ್ಟು ಬಂದ್ ಬಂದಾಗ ಸಹಕರಿಸಿ ಅದನ್ನೆಲ್ಲ ಮಾಡಿಸ್ ಪರೀಕ್ಷೆ ಮಾಡಿಸ್ಕೊಳ್ಳಿ, ಆಯ್ತಾ? ಆಮೇಲೆ ನಾಲ್ಕನೇದ್ದು ಆ, ಇದು ವುಮೆನ್ಸ್. ವುಮೆನ್ಸ್ ಈಗ ಎಷ್ಟೊಂದ್ ಜನ ಪ್ರೆಗ್ನೆಂಟ್ ಇದಾಗ ಲೇಡೀಸ್ ನೀವೆಲ್ಲ ಹೊಲಕ್ಕೆಲ್ಲ ಕಳಿಸ್ತಾ ಇದ್ರಿ ಕೆಲ್ಸಕ್ಕೆ, ಹೌದಾ? ಗೊತ್ತಲ್ಲ? ಯಾಕಂದ್ರೆ ಅವ್ರ ಮನೆಯಲ್ಲಿ ಯಾರು ಇದಿರಲ್ಲ, ಏನಂತಾರೆ, ದೊಡ್ಡ ಇರಲ್ಲ, ಒಂದು ಇಬ್ರು ಬರ್ತಾರೆ, ಇಲ್ಲಾಂದ್ರೆ ಹಂಗೆ ಏನಂದ್ರೆ ಒಂಬತ್ತು ತಿಂಗಳ ತನಕ ಕೆಲಸ ಮಾಡಿಸ್ತಾರೆ. ಒಂದ್ ನಾಲ್ಕು ತಿಂಗಳ ಆದ್ರೂ ಪರವಾಗಿಲ್ಲ, ಆರನೇ ತಿಂಗಳದ ಮೇಲೆ ಕೆಲ್ಸ ಕಳಿಸ್ಬೇಡಿ. ಈಗ ಮೊನ್ನೆ ತಾನೇ ಒಂದು ತಿಂಗಳ ಹಿಂದೆ ಒಂದು ತಾಯಿ ಮರಣ ಆಯ್ತು ಇಲ್ಲಿ ಇಲ್ಲಿ ಕೆ ಆರ್ ಹತ್ರ ಯಾವ್ದದು ಬಸವ ಸ್ಕ್ರೀನಿಂಗ್ ಅಂದ್ರೆ ಇದೆಯೋ ಇಲ್ಲ ರೋಗ ಅಂತೇಳಿ ಅದು. ಆಮೇಲೆ ಇದ್ರೆ ಅದು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕಂತ ನಮ್ಮ ಆಶಾ ವರ್ಕರ್ಸ್ ಕೂಡ ನಿಮ್ಮ ನಿಮ್ಮೂರವ್ರು ಇರಲ್ಲ, ಹೌದಾ? ಹೊಸಬ್ರು ಏನಾರಲ್ಲ ಅವ್ರು, ಅವರೆಲ್ಲ ನೋಡಿರ್ತಾರೆ ನಿಮ್ಮ ಮನೆ ಸುತ್ತಮುತ್ತ, ಅವ್ರು ಹೆಲ್ಪ್ ಮಾಡ್ತಾರೆ ಎಲ್ಲಿ ಹೋಗ್ಬೇಕು, ಏನ್ ಟ್ರೀಟ್ಮೆಂಟ್ ತಗೋಬೇಕಂತೇಳಿ. ಅವ್ರ ಜೊತೆ ಸಹಕರಿಸಿ. ಯಾವುದೇ ತರದ ಇವತ್ತು ಬಂದೀವಿ ನಿಮ್ಮಲ್ಲಿ ಕ್ಯಾಂಪ್ ಮಾಡ್ತಾ ಇದೀವಿ ಅಂತಲ್ಲ, ಇವತ್ತೇ ಅಂತೆ ಅಲ್ಲ, ಎನಿ ಟೈಮ್ ಯಾವುದೇ ದಿನ ಇರಲಿ ನಮ್ಮ ಉಪಕೇಂದ್ರಕ್ಕೆ ಬರ್ರಿ, ನಮ್ಮ ಪಿ ಎಚ್ ಸಿಗೆ ಬರ್ರಿ, ಇಲ್ಲ ನಮ್ಮ ಅರಕೆರೆ ಸಿ ಎಸ್ ಸಿಗೆ ಬರ್ರಿ. ಬಂದು ಯಾವುದೇ ತೊಂದರೆ ಇರಲಿ ಹೆಲ್ತ್ ರಿಲೇಟೆಡ್ ಬಂದು ಅದ್ರ ಬ- ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು
ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ಮಾತುಗಳನ್ನ ಮಲೈಕಾ ಅಮೀನಾ ಅವರು ಮಾತನಾಡಿ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಸಹಕಾರದೊಂದಿಗೆ ಉಚಿತ ಮಹಿಳಾ ಕ್ಷೇಮ ತಪಾಸಣೆ ಶಿಬಿರ ಕೈಗೊಂಡು ಮಹಿಳೆಯರಿಗೆ ಎಲ್ಲ ಪರೀಕ್ಷೆಗಳು ಉಚಿತವಾಗಿ ನೀಡುತ್ತಿದ್ದೇವೆ. ಈ ಆರೋಗ್ಯ ಶಿಬಿರದಲ್ಲಿ ಮಹಿಳಾ ವೈದ್ಯರಿಂದ ಸರ್ಜಿಕಲ್ ಕ್ಯಾನ್ಸರ್, ಬಾಯಿ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಬಗ್ಗೆ ತಪಾಸಣೆ ಮಾಡಲಾಗುವುದು. ಇದರ ಜೊತೆಗೆ ಮಹಿಳೆಯರಿಗೆ ಸಂತೋಷಕ್ಕೆಂದು ಮೆಹಂದಿ ಹಾಕುತ್ತಿದ್ದೇವೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಉಚಿತ ಅಭಾ ಕಾರ್ಡ್ ನೋಂದಣಿ ಮಾಡಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ವೈದ್ಯರು, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗ, ಆಶಾ ಕಾರ್ಯಕರ್ತೆಯರು, ಸ್ವಯಂ ಸೇವಕರು ಸೇರಿದಂತೆ ಸಾರ್ವಜನಿಕರು ಪಾಲ್ಗೊಂಡಿದ್ದರು.
ಗ್ರಾಮದಲ್ಲಿ ಒಂದು ಮಳಿಗೆಗಳ ಮಾಡೋದ್ರ ಮೂಲಕ ಇವತ್ತು ನಮ್ಮ ಒಂದು ಗ್ರಾಮದಲ್ಲಿ ಸಾಮಾನ್ಯ ಜನ ಮನೆಯಲ್ಲಿರ್ತಕ್ಕಂಥ ಇವತ್ತು ನೂರಾರು ಜನರು ಬಂದು ಈ ಒಂದು ಕ್ಯಾಂಪ್ನ ಈ ಒಂದು ಸದುಪಯೋಗ ನಮ್ಮ ಗ್ರಾಮದ ಜನರು ಪಡೆದುಕೊಳ್ತಿದ್ದಾರೆ. ಇದು ಯಾಕಂದರೆ ಇವತ್ತು ಸರ್ಕಾರ ಮಾಡ್ತಕ್ಕಂಥ ಕೆಲಸ ಇವತ್ತು ನಮ್ಮ ಫೌಂಡೇಶನ್ ಅವ್ರು ಮಾಡ್ತಿರ್ತಕ್ಕಂಥದ್ದು ಭಾಳ ಶ್ಲಾಘನೀಯ ಅದ. ಈ ಒಂದು ಕಾರ್ಯಕ್ರಮ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ತಾಯಂದಿರು ಅತಿ ಹೆಚ್ಚಾಗಿ, ಯಾಕಂದರೆ ಅವರು ಮನೆಯಲ್ಲಿರ್ತಾರ ಇಲ್ಲ ಕೆಲ್ಸಕ್ಕೆ ಹೋಗಿರ್ತಾರ, ಬಂದಿರ್ತಾರ, ಮನೆಯಲ್ಲಿರೋದ್ರಿಂದ ಇವತ್ತೆಲ್ಲ ನೇರವಾಗಿ ಬಂದು ಅದರ ಒಂದು ಸೇವೆಯನ್ನು ಪಡಿತಕ್ಕಂಥ ಕೆಲಸ ಇವತ್ತು ಆರೋಗ್ಯ ಬಗ್ಗೆ ಭಾಳಷ್ಟು ಅನುಕೂಲ ಆಗ್ತಕ್ಕಂಥ ಇವತ್ತು. ಯಾಕಂದರೆ ಬೇರೆ ಬೇರೆ ಇಲ್ಲಿರ್ತಕ್ಕಂಥ ರೋಗಗಳು ಯಾವುದೇ ಇರಲಿ, ಇವತ್ತು ಹಲ್ಲುಳ ತಿಂದಿರ್ತಕ್ಕಂಥ ಜನಗಳಿಗೆ ಮತ್ತು ಇವತ್ತು ಏನಾದರೂ ಬಿ ಪಿ, ಶುಗರು ಇಂಥವೆಲ್ಲ ಹಾಸ್ಪಿಟ್ಲ್ಗಳಿಗೆ ಹೋಗಿ ಬರ್ತಾರೆ ತಿಂಗಳ ತಿಂಗಳ ತೋರ್ಸೋಣ. ಅಂಥವ್ರಿಗೆಲ್ಲ ಆರೋಗ್ಯ ತಪಾಸಣೆಯನ್ನು ಇಲ್ಲೇ ಬಂದು ಮಾಡಿ ಅವ್ರಿಗೆಲ್ಲ ರೀತಿಯಾಗಿ ರಕ್ತ ಪರೀಕ್ಷೆ ಇರ್ಬೋದು, ಇವತ್ತೆಲ್ಲ ಪ್ರತಿಯೊಬ್ಬ ಬಡವರು ಕೂಡ ಇವತ್ತು ದುಡ್ಡು ಕೊಟ್ಟು ಹೋಗಿ ಹಾಸ್ಪಿಟ್ಲಲ್ಲಿ ತೋರ್ಸ್ಕೊಂಬರ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಫ್ರೀಯಾಗಿ ಇವತ್ತು ಒಂದು ಫೌಂಡೇಶನ್ ಅವರು, ಪೀಪಲ್ ಟು ಪೀಪಲ್ ಫೌಂಡೇಶನ್ ಅವ್ರು ಏನು ಮಾಡ್ತಕ್ಕಂಥ ಕೆಲಸ ಭಾಳ ಶ್ಲಾಘನೀಯ. ಇವರಿಗೆ ನಮ್ಮ ಕ್ಷೇತ್ರದ ಎಲ್ಲ ಇವತ್ತು ಎಲ್ಲ ಜನರ ಒಂದು ಆಶೀರ್ವಾದ ಅವ್ರ ಮೇಲೆ ಇರಲಿ, ಫೌಂಡೇಶನ್ ಮೇಲೆ ಅಂತ ಹೇಳ್ತಾ, ತಾವೇನು ಹಿಂದೆ ರಾಯಚೂರು ಗ್ರಾಮೀಣ ಕ್ಷೇತ್ರದಲ್ಲಿ ತಾವೆಲ್ಲ ಮಾಡಿದ್ದೀರಿ, ಈಗ ನಮ್ಮ ತಾಲೂಕಿನಲ್ಲಿ ದೇವದುರ್ಗ ತಾಲೂಕಿನಲ್ಲಿ ಕಾರ್ಯಕ್ರಮ ಮಾಡೋದ್ರಿಂದ ಇಂಥ ಕಾರ್ಯಕ್ರಮಗಳಿಗೆ ಎಲ್ಲ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರು ಕೂಡ ಭಾಳಷ್ಟು ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಇಂಥ ಕಾರ್ಯಕ್ರಮಗಳು ಅತಿ ಹೆಚ್ಚು ಅತಿ ಹೆಚ್ಚು ನಡೀಲಿ ಅಂತೇಳಿ ಆಶಿಸಿ ನಮ್ಮ.
ಮರಿಗಮ್ಮ ದೇವಸ್ಥಾನ ಹತ್ತಿರ ಕೊತ್ತದರಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಸರಕಲ್ಲು ಮತ್ತು people to people health foundation ಈ ಜೆ ಇ ಹೆಲ್ತ್ ಕೇರ್ ಇವರ ಸಂಯುಕ್ತಾಶ್ರಯದಲ್ಲಿ ಈ ಗ್ರಾಮದಲ್ಲಿ ಇವತ್ತು ಉಚಿತ ಕಾರ್ಯಕ್ರಮವನ್ನು ಹಮ್ಮಿಕೊಂಡದಾಗಿದೆ. ಈ ಕಾರ್ಯಕ್ರಮದಿಂದ ಒಂದೇ ವೇದಿಕೆ ಅಡಿಯಲ್ಲಿ ಸ್ಪೆಷಲಿಸ್ಟ್ಗಳನ್ನು ಒಂದು ಗ್ರಾಮದಲ್ಲಿ ಈ ಸ ಎನ್ ಜಿ ಒದಿಂದ ಒಂದು ಗ್ರಾಮದಲ್ಲಿ ಸ್ಪೆಷಲಿಸ್ಟ್ ಅಂದರೆ ಸ್ತ್ರೀ ರೋಗ ತಜ್ಞರನ್ನು, ಹಲ್ಲಿನ ತಜ್ಞರನ್ನು ಹಾಗೂ ಆಪ್ತಮಾಲಜಿಸ್ಟ್ನ ಒಂದೇ ವೇದಿಕೆ ಅಡಿಯಲ್ಲಿ ಕರೆಸಿ ಜನಗಳಿಗೆ ಒಂದು ಉತ್ತಮವಾದ ಒಂದು ಆರೋಗ್ಯವನ್ನು ಸೇವೆಯನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಎಲ್ಲ ಸಿಬ್ಬಂದಿಗಳು ಅವ್ರ ಜೊತೆಗೆ ಸಹಕರಿಸಿ ಈ ಗ್ರಾಮ ಒಂದು ಗ್ರಾಮದಲ್ಲಿ ಒಬ್ಬ ಗೈನಕಾಲಜಿಸ್ಟು ರಾಯಚೂರಲ್ಲಿ, ದೇವದುರ್ಗದಲ್ಲಿ ಇಂಥಲ್ಲಿ ಸಿಗದಂಥದ್ದು ಅಂಥ ಸೇವೆಯನ್ನು ಒಂದು ಗ್ರಾಮದ ಅಡಿಯಲ್ಲಿ ಎನ್ ಜಿ ಒದವರು ಎನ್ ಜಿ ಒದರಿಂದ ಒಂದು ಗ್ರಾಮದಲ್ಲಿ ತಂದು ಈ ಸೇವೆಯನ್ನು ಕೊಡುತ್ತಿದ್ದಾರೆ. ಇದನ್ನು ಇದರಿಂದ ಎಷ್ಟೋ ಗರ್ಭಿಣಿಯವರಿಗೆ ಮತ್ತು ಮುದುಕರಿಗೆ, ಮುದುಕಿಯರಿಗೆ, ಸಾರ್ವಜನಿಕರಿಗೆ ಬಹಳ ಉಪಯೋಗ ಆಗಿದೆ ಎಂದು ಹೇಳಿ.
ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಸರಕಲ್ ಮತ್ತು ಇವು ಏನು People to People Foundation Health Care Foundation ನಮ್ಮ ಒಂದು ಆ, ಆರೋಗ್ಯ ಇಲಾಖೆ ಏನದ ಸಂಯುಕ್ತಾಶ್ರಯದಲ್ಲಿ ಏನದ ಆ, ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಬಹಳ ಜನರಿಗೆ ಯೂಸ್ಫುಲ್ ಆಗಿದೆ. ಏನದ ಎಲ್ಲರೂ ಏನದ ಸದುಪಯೋಗ ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ.
ಕೊತ್ತದೊಡ್ಡಿ ಗ್ರಾಮದಲ್ಲಿ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಾರ್ಯಾಲಯದಿಂದ ಮತ್ತು ಕಾರ್ಯಾಲಯದ ವತಿಯಿಂದ ಮತ್ತು ಪಿ ಪಿ ಎಚ್ ಎಫ್ ಸಂಸ್ಥೆ ವತಿಯಿಂದ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಸರಕಲ್ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ N C D, B P, sugar ತಪಾಸಣೆ, ರಕ್ತ ಪರೀಕ್ಷೆ, ಆಮೇಲೆ I C T C, ಆಮೇಲೆ ಪೌಷ್ಟಿಕಾಹಾರದ ಬಗ್ಗೆ, ಕ್ಯಾನ್ಸರ್ ಪರೀಕ್ಷೆ, ಆಮೇಲೆ ಕಣ್ಣು ತಪಾಸಣೆ, ದಂತ ಪರೀಕ್ಷೆ.